ಇಲ್ಲ, ಮಾಡೋರು ಕ್ಯಾಪ್ಟನ್ ಸರಿಯಾಗಿ ಆಕ್ಷನ್ ಡೈರೆಕ್ಷನ್ ಕೊಟ್ಟರೆ ಗೆಲ್ತಾನೆ. ಮತ್ತು ಅವ್ನು ಡೈರೆಕ್ಟರ್ ಟೋಪಿ ಹಾಕೊಂಡು ಯಾವ್ದಾರ ಕುಡಿಯೋಕೆ ಹಿಂಗಾಗಲಿ ಅಲ್ಲಿ ಕೂತಂದ್ರೆ ದಾಟಿ ಹೋದ್ರಿ ಚುನಾವಣೆ ಇದು. ಡೈರೆಕ್ಟ್ರು ಪ್ರೊಡ್ಯೂಸರ್ ಒಬ್ಬರೇ ಇರ್ತಾರಲ್ಲ, ಹಿಂಗಾಗಿ ಸರಿಯಾಗಿ ಡೈರೆಕ್ಷನು ರೈಟ್ ಅಪ್ ಎಲ್ಲ ಸರಿ ಬೇಕಲ್ಲ ಅದು.
ಈ ಸರಿ ಏನು ಆಗ್ಲಿಲ್ಲ ಸರ್.
ಹಂಗಿದ್ರೆ ಸರಿ ಆಗ್ತೈತೆ. ಅವ್ರು ಯಾರು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ರೆ ಸೋಲಾಗ್ತೈತೆ.
ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಸರ್. ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಸರ್.
ನೆಗ್ಲಿಜೆನ್ಸ್ ಆಗಿದೆ ಕೆಲವು ಕಡೆ. ಓವರ್ ಕಾನ್ಫಿಡೆಂಟ್, ನಾವು ಗೆಲ್ತೀವಿ ಅಂದಾರ ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲೇ 30-30 ಸಾವಿರ ಮೈನಸ್ ಆಗೈತೆ. ಯಾರು ಗೆಲ್ಸೋ ಜವಾಬ್ದಾರಿ ತೊಗೊಂಡ್ರು ಅಲ್ಲೇ 30,000 ಮೈನಸ್ ಆಗಿದೆ. ಹಿಂಗಾಗಿ ಕೆಲವು ಸೋತಿದ್ದೆ 50,000ದಿಂದ, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಲೇ 30,000 ಲೀಡ್ ಆಗಿದೆ.
ಒಕ್ಕಲಿಗ ಮತ್ತು ಲಿಂಗಾಯತ್ ಕಾಂಬಿನೇಷನ್ ವರ್ಕ್ ಆಯ್ತು, ಕೈ ಹಿಡಿತ ಅಂತ ಸರ್.
ಈ ಆಂಟಿ ಕಾಂಗ್ರೆಸ್ ವೋಟ್ ಒಂದಾಗ್ತದೆ ಅಂತ ನಮ್ಗೆ ಗೊತ್ತಿತ್ತು. ನಾನು ಇಲ್ಲ ಅಂತ ಹೇಳೋದು. ಬಟ್ ನಮಗೂ ದಳಕ್ಕೂ ಆದಕ್ಕೂ ಕೂಡ ಅದು ವರ್ಕೌಟ್ ಆಗಲಿಲ್ಲ. ಹೀಗಾಗಿ
Sir, will Mr. DK Suresh contest Channapatna by-election, which will happen in few months of time?
I don't know.
Your decision is his own decision, sir. What will you decide if party asks him to contest?
I don't know. He is not in a hurry. Let us see, there are lot of workers.
Sir, ಬೆಳಗಾವಿಯಲ್ಲಿ ಹಿನ್ನಡೆ ಆಗಿರೋದಕ್ಕೆ ನಿರ್ಮಾಪಕರು, ಪ್ರೊಡ್ಯೂಸರ್ ಸರಿಯಾಗಿ ಅವರು ತೀರ್ಮಾನ ಮಾಡಿಲ್ಲ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಯಾರು ಸರ್ ನಿರ್ಮಾಪಕರು, ಯಾರು ಪ್ರೊಡ್ಯೂಸರ್ ಯಾರು?
Mental hospital ಕಳ್ಸ್ಕೊಡೋಣ.
ಈಗ ಜಾರಕಿಹೊಳಿ ಮತ್ತೊಂದು ಮಾತು ಹೇಳಿರುವಂತದ್ದು, ಕರ್ನಾಟಕದಲ್ಲಿ ಕಡಿಮೆ ಸ್ಥಾನ ಬರೋದಕ್ಕೆ ಓವರ್ ಕಾನ್ಫಿಡೆಂಟ್ ಕಾರಣ ಕಾಂಗ್ರೆಸ್ ನಾಯಕರು ಅಂತ.
Thank you ಎಲ್ಲ.